ಸಂವಿಧಾನಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ಏನು ಹೈಕೋರ್ಟ್ ಅವರು ಹೇಳಿದ್ದಾರೆ ಅದನ್ನು ನಾವು ಮಾಡಬೇಕಾಗ್ತದೆ. ಶಾಂತಿ ಸಭೆ ನಡೆಸು ಅಂತ ಹೇಳಿದರೆ ಅದು ಏನೋ ಅಧಿಕಾರಿಗಳು ನಡೆಸ್ತಾರೆ. ಆದರೆ ಕಾನೂನು ಇರ್ಬೋದು, ಸಂವಿಧಾನ ಇರ್ಬೋದು, ನಾವು ಪಾಲನೆ ಮಾಡ್ತಾ ಇದ್ದೀವಲ್ಲ, ಅವ್ರು ಯಾಕೆ ಪಾಲನೆ ಮಾಡ್ತಾಯಿಲ್ಲ ಅಂತ ಅಷ್ಟೇ ಕೇಳ್ತಾ ಇರೋದು.
ಸರ್, ಈಗ ಕತ್ತಲೆ ಜಗತ್ತು ಅಂತೇಳಿ ಪ್ರತಾಪ್ ಸಿಂಹ ಅವರನ್ನ ಇದು ಮಾಡಿದರೆ, ಅವರು ಅಂಕಣ ಬರಿತಾ ಇದ್ದಿದ್ದು ಬೆತ್ತಲೆ ಜಗತ್ತು ಅಂತೇಳಿ.
ನಾನು ಮಾಡಿಲ್ಲ, ನಾನು ಮಾಡಿಲ್ಲ ಬುಕ್ಕು. ಅದಕ್ಕೆ ಯಾಕೆ ಸ್ಟೇ ಸಿಕ್ಕಿದೆ ಅವ್ರು ಹೇಳಬೇಕಲ್ಲ. ನೀವು ದಯವಿಟ್ಟು ಅವ್ರ ಬಗ್ಗೆ ನನಗೆ ಕೇಳಿ ನಿಮ್ಮ ಟೈಮು ವೇಸ್ಟ್ ಮಾಡಬೇಡಿ, ನನ್ನ ಟೈಮು ವೇಸ್ಟ್ ಮಾಡಬೇಡಿ. Is not worth it.
ಸರಿ sir, ಈ ಆಳಂದ ಮತಕ್ಷೇತ್ರದ್ದು ಈಗ ಎಂಬತ್ತು ರೂಪಾಯಿ
ಹ್ಞೂ ಈಗ ತನಿಖೆ ನಡೀತಾ ಇದೆ. ಎಂಬತ್ತು ರೂಪಾಯಿಗೆ ಪ್ರಜಾಪ್ರಭುತ್ವವನ್ನು ಖರೀದಿ ಮಾಡೋಕ್ಕೆ ಬಿ ಜೆ ಪಿ ನಾಯಕರು ಹೊರಟಿದ್ದಾರೆ ಅಂದ್ಬಿಟ್ಟು ನಾವು ಪ್ರೂವ್ ಮಾಡ್ತೀವಿ.
ಪ್ರೂವ್ ಮಾಡ್ತೀವಿ ಸರ್.
ಹಂಡ್ರೆಡ್ ಪರ್ಸೆಂಟ್ ತನಿಖೆ ಬರಲಿ, ತನಿಖೆ ನಡೀತಾ ಇದೆ ಅಲ್ಲ, ಹೆಚ್ಚು ಮಾತಾಡೋದು ಇವಾಗ ಸೂಕ್ತ ಅಲ್ಲ.
ಹದಿನೆಂಟು
ಏನಿದ್ರೂ ಕೂಡ ನಾನು ಯಾವಾಗಲೂ ಕೂಡ ನಿಮ್ಮ ಮುಂದೆ ದಾಖಲೆ ಇಟ್ಕೊಂಡೇ ಬಂದಿದ್ದೀನಿ, ಅದಕ್ಕೂ ನಾನು ದಾಖಲೆಗಳನ್ನು ಮುಂದಿಟ್ಟೆ ಮಾತಾಡ್ತೀನಿ.
ಈಗ ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ ಹದಿನೆಂಟು ಹತ್ತೊಂಬತ್ತು ಇಂದಿರಾ ಗಾಂಧಿ ಜಯಂತಿ ಕಾರ್ಯಕ್ರಮ.
ಇನ್ನು ಅದು ಮಾಹಿತಿ ಇನ್ನೂ ಹೆಚ್ಚು ಇಲ್ಲ, ಇನ್ನು ನೋಡೋಣ, ಇಲ್ಲಿ ನೋಡೋಣ. ಇನ್ನೂ ಅಧಿಕೃತವಾಗಿ ಇನ್ನೂ ಏನೂ ಬಂದಿಲ್ಲ. ಅಧ್ಯಕ್ಷರು ಬಂದಮೇಲೆ ಅಧ್ಯಕ್ಷರೇ ಗೊತ್ತಿರ್ತದೆ ಅದ್ರ ಬಗ್ಗೆ.
ಸರ್, ಹಾಗೆ ಇದ್ರು ಸರ್, ಯತೀಂದ್ರ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಾಕ
ಈಗ ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದ್ರ ಬಗ್ಗೆ ಆಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದು ಆಡಳಿತಾತ್ಮಕವಾಗಲ್ಲ, ಸೈದ್ಧಾಂತಿಕವಾಗಿ ಅವರು ಹೇಳಿಕೆಯನ್ನು ಕೊಟ್ಟಿರೋದು. ಅದರಲ್ಲಿ ತಪ್ಪೇನಿದೆ? ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ. ನಮ್ಮ ಮಾಧ್ಯಮ ಸ್ನೇಹಿತರು ಬಿಟ್ಟರೆ ಇನ್ನೆಲ್ಲರೂ ಅದೇ ಹೇಳ್ತಾರೆ.
ಇಲ್ಲ ಸರ್, ಯತೀಂದ್ರ ಅವ್ರು ಹೇಳಿದ್ರು ಸರ್, ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಟ್ಟರು.
ಅದು ಅದೇ ಅದೇ
ಇಪ್ಪತ್ತೆಂಟಕ್ಕೆ ಅಂದ್ರೆ ಇಪ್ಪತ್ತೆಂಟಕ್ಕೊಂದು ಅಹಿಂದ ನಾಯಕ, ಈಗೊಂದು ಅಹಿಂದ ನಾಯಕ ಅಂತಿರಲ್ವಲ್ಲ ಸರ್, ಅದು ಮುಖ್ಯಮಂತ್ರಿ ಸಹಜವಾಗಿ.
ಇಲ್ಲ ನೋಡಿ, ಯಾರೇ ನಾಯಕರು ಇರ್ ಇರ್ಬೋದು, ಆ ನಾಯಕತ್ವ ಬೆಳಿಬೇಕು ಅಂದರೆ ಸಮುದಾಯಗಳು ಆಕ್ಸೆಪ್ಟ್ ಮಾಡಬೇಕಲ್ಲ.
ಹಾಂ
ಹ್ಞೂ ನಾನು ಹೇಳೋದ್ರಿಂದ ಬೇರೆಯವ್ರು ಹೇಳೋದ್ರಿಂದ ಎಲ್ಲ ಆಗಲ್ಲ. ಆಮೇಲೆ ನಾ ಅವ್ರು ಹೇಳ್ದಂಗೆ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕೊರತೆ ಇಲ್ಲ, ಐಡಿಯಾಲಜಿದ ಕೊರತೆ ಇಲ್ಲ. ಹಲವಾರು ನಾಯಕರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಯಾವಾಗಲೂ ಕೂಡ ಈ ಮೂಢನಂಬಿಕೆ ವಿರುದ್ಧ ಇರ್ಬೋದು, ಅದ್ರ ವಿರುದ್ಧ ಇರ್ಬೋದು, ಮತ್ತು ಸಂವಿಧಾನದ ಪರ ಇರ್ಬೋದು, ಯಾವಾಗಲೂ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆ ಕೂಡ ಮಾಡ್ತಾರೆ.
ಯತೀಂದ್ರ ಅವರ ಹೇಳಿಕೆಯಿಂದ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಗೊಂದಲಗಳು ಕ್ರಿಯೇಟ್ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಹೋಗ್ತಾ ಇದೆ.
ಗೊಂದಲ ಯಾವುದೂ ಇಲ್ಲ ನೋಡಿ, ಯಾವ ಗೊಂದಲನೂ ಇಲ್ಲ.
ಯಾಕೆ ಅವ್ರಿಗೆ ನೋಟಿಸ್ ಕೊಡ್ಲಿಲ್ಲ ಅಂತ ಸರ್?
ಯಾ ಯಾವ ಎಮ್ ಎಲ್ ಎ ಅವರು ಕೂಡ ಆತಂಕ ಪಡೋದು ಬೇಕಾಗಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಏನಿದ್ರು ಕೂಡ ಅವರೇ ತೀರ್ಮಾನಗಳು ತಗೋತಾರೆ. ಯಾವುದೇ ಗೊಂದಲ ಇಲ್ಲ.
ಅಲ್ಲ, ನಮ್ಗಾದ್ರೂ ನೋಟಿಸ್ ಕೊಡ್ತಾರೆ, ಅವ್ರಿಗೆ ಯಾಕೆ ಕೊಡಲ್ಲ ಅಂತೇಳಿ.
ಸರ್, ಮುಖ್ಯಮಂತ್ರಿಗಳು ನವೆಂಬರ್ ಹದಿನೈದಕ್ಕೆ ಡೆಲ್ಲಿಗೆ ಹೊರಟಿದ್ದಾರೆ ಸರ್. ನವೆಂಬರ್ ಡೆಲ್ಲಿ ಅಂದ್ರೆ ಸಹಜವಾಗಿ ಕುತೂಹಲ ಇತ್ತು, ನವೆಂಬರ್ ಕ್ರಾಂತಿ, ಬಿಹಾರ ಚುನಾವಣೆ ನಂತರ.
ಯಾ ಈ ಇಲ್ಲ ನೋಡಿ, ಕಪಿ ಕಪಿಲ್ ಸಿಬಲ್ ಅವರ ಒಂದು ಜೀವನ ಚರಿತ್ರೆದ ಪುಸ್ತಕ ಇದೆ, ಪುಸ್ತಕ ಬಿಡುಗಡೆಗೆ ಹೋಗ್ತಾ ಇದ್ದಾರೆ. ಒಂದು ವೇಳೆ ಪುಸ್ತಕ ಬಿಡುಗಡೆ ಇಲ್ಲ ಅಂತಲೂ ಇಟ್ಕೊಳ್ಳಿ, ಖರ್ಗೆ ಸಾಹೇಬ್ರಿಗಿರ್ಬೋದು, ರಾಹುಲ್ ಗಾಂಧಿ ಅವರಿಗಿರ್ಬೋದು, ಅಥವಾ ಸೋನಿಯಾ ಗಾಂಧಿ ಅವರಿಗಿರ್ಬೋದು, ಕೆ ಸಿ ವೇಣುಗೋಪಾಲಿಗಿರ್ಬೋದು, ಭೇಟಿ ಆಗಬಾರ್ದು ಅಂತ ಏನಾದರೂ ರೂಲ್ ಇದೆಯಾ ಸರ್? ನಾವು ನಾವು ನಮ್ಮ ಹೈಕಮಾಂಡಿಗೆ ನಾವು ಡೆಲ್ಲಿಗೆ ಹೋಗಿಲ್ಲ ಅಂದರೆ ನಾಗ್ಪುರಿಗೆ ಹೋಗ್ತೀವಿ ನಾವು.
ಹಾಂ, ಡೆಲ್ಲಿಗೆ ಹೋಗ್ಬೇಕಲ್ಲ. So what is wrong?
sir, ಇದು ಸಹಜ, ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಚರ್ಚೆ ಇತ್ತಲ್ಲ ಸರ್, ನವೆಂಬರ್ ಕ್ರಾಂತಿ ಚರ್ಚೆ ಇತ್ತು, ಪವರ್ ಶೇರಿಂಗ್ ಅನ್ನೋದು ಇತ್ತು, ಅಥವಾ ಕ್ಯಾಬಿನೆಟ್ ರಿಷಪ್.
ಈಗ ತಿಂಗಳಿಗೆ ತಿಂಗಳಿಗೊಮ್ಮೆ ನಾನು ಡೆಲ್ಲಿಗೆ ಹೋಗ್ತೀನಿ, ಕ್ರಾಂತಿನ ರಿಪೋರ್ಟ್ ಕೊಡೋಕೆ ಹೋಗ್ತೀವಿ, ರಿಪೋರ್ಟ್ ತೊಗೊಳಕ್ಕೆ ಹೋಗ್ತೀವಿ. ಕೇಂದ್ರ ಸರ್ಕಾರದಲ್ಲಿ ನಮ್ಮದು ಕೆಲಸ ಇರ್ತದೆ, ನಮ್ಮ ಮಂತ್ರಿಗಳಿಗೆ ಭೇಟಿಯಾಗಕ್ಕೆ ಹೋಗ್ತೀವಿ, ಅಧಿಕಾರಿಗಳಿಗೆ ಭೇಟಿಯಾಗಕ್ಕೆ ಹೋಗ್ತೀವಿ. ಈಗ ಹಲವಾರು ಬಾರಿ ಮುಖ್ಯಮಂತ್ರಿಗಳೇ ಹೋಗಿರೋದು. ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಭೇಟಿಯಾಗಿದ್ದಾರೆ, ಮೋದಿ ಅವ್ರಿಗೆ ಭೇಟಿಯಾಗಿದ್ದಾರೆ, ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿದ್ದಾರೆ. ಸೊ ನಮ್ಮ ಹಂಗೆ ನಮ್ಮ ವರಿಷ್ಠರಿಗೂ ಭೇಟಿ ಆಗ್ತಾರೆ. ಆಮೇಲೆ ಈ ಸರಿ ಅಧಿಕೃತವಾದಂಥ ಕಾರ್ಯಕ್ರಮ ಇದೆ ಅಲ್ಲ, ಹೋಗಿ ಬರ್ತಾರೆ. ಅದಕ್ಕೇನು ಅಷ್ಟ್ಯಾಕೆ ಆತಂಕ? ಅದಕ್ಕೆ
ಯಾವುದೇ ಕ್ರಾಂತಿ ಇಲ್ಲ, ಎಲ್ಲವೂ ಶಾಂತಿನ ಸರ್. ಹಾಗಾದ್ರೆ
ನಮ್ಮದ್ರಲ್ಲೇ ಶಾಂತಿ ಸರ್. ನೀವು ನಾನು ಹೇಳಿಲ್ವಾ, ನೀವು ಎರಡು ದಿನ ಕ್ಯಾಮ್ರಾ ಆಫ್ ಮಾಡಿ ಎಲ್ಲ ಶಾಂತಿ ಆಗೋಗ್ತದೆ. ನೀವು ಕ್ಯಾಮ್ರಾ ಆನ್ ಮಾಡೋದ್ರಿಂದನೇ ನಮಗೆ ಇದು ಕ್ರಾಂತಿ ಶಾಂತಿ ಎಲ್ಲ ಆಗೋದು. ಇಲ್ಲಿದ್ರೆ ಎವ್ರಿಥಿಂಗ್ is okay.
Sir, ಈಗ ಸಂಪುಟ ಪುನರ್ರಚನೆ ಆಗ್ತಿದೆ. ಆ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ ಡಿ ಸಿ ಎಂ ಮಾಡಬೇಕು ಅಂತೇಳಿ ಖರ್ಗೆ ಅವರೇ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೆಂಗೆ ಸರ್? ಈಗ ಯಾರು ಹೇಳಿದ್ರು? ಈಗ ಯಾ ಇದೆಲ್ಲ ಸುದ್ದಿ ಎಲ್ಲಿಂದ ಬರ್ತದೆ? ಮೂಲಗಳನ್ನು ಹೇಳಿದ್ರೆ ನಾವು ಹೇಳ್ಬೋದು ರೀ. ಹಾಂ,
ಕಾಂಗ್ರೆಸ್ ಅವ್ರು ಕೆಲವರು ಅವಾಗ
ಶುರು ಆಗ್ಬಿಟ್ಟಿದೆ ಸರ್ ಈಗ ನಿಮ್ಮ ಪಾರ್ಟಿನಲ್ಲೇ.
ಈಗ ಹೈಕಮಾಂಡ್ ಹೈಕಮಾಂಡ್ ಯಾರು ಸರ್? ಈಗ ಎ ಸಿ ಸಿ ಅಧ್ಯಕ್ಷರು ಯಾರು? ಈಗ ನಮ್ಗೆ ಗೊತ್ತಿರಲಾರ್ದು ನಿಮ್ಗೆ ಗೊತ್ತಿದೆ ಅಂದರೆ ನಾನು ಏನು ಹೇಳಲಿ?
ರಾಜ್ಯದ
ಹಾಂ,
ಅಲ್ಲ ಸರ್, ಈಗ.
ಅದು ನಿಮಗೆ ಗೊತ್ತು, ನೀವು ಮಾತಾಡ್ತಿಲ್ಲ ಸರ್ ಅಷ್ಟೇ.
ಈ ಸುಖೇಶ್ ಅವರೇ, ನಿಮಗೆ ನಿಮ್ಗೆ ನನಗಿಂತ ಚೆನ್ನಾಗಿ ಗೊತ್ತಿದೆ ಇವೆಲ್ಲನೂ. ನೋಡಿ, what ever it is, the ಅನವಶ್ಯಕವಾದ ಗೊಂದಲ ಸೃಷ್ಟಿ ಮಾಡೋದು ಸೂಕ್ತ ಅಲ್ಲ. ನಮ್ಗೆ ಮ್ಯಾಂಡೇಟ್ ಸಿಕ್ಕಿದೆ ಒಂದೊಳ್ಳೆ ಆಡಳಿತ ಕೊಡೋಕ್ಕೆ, ಗ್ಯಾರಂಟಿಗಳನ್ನು ನಾವು ಜನರಿಗೆ ತಲುಪ್ಸೋಕ್ಕೆ, ನಾವು ಏನು ಜನರು ಅದಕ್ಕೆ ನಾವು we are doing our job. ಇದೆಲ್ಲ ಏನೋ ಇದು ಒಪ್ಪಂದ ಆಗಿದೆ, ಅದು ಆಗಿದೆ, ಇವ್ರ ನಾಯಕತ್ವ ಅವ್ರ ನಾಯಕತ್ವ ಅವೆಲ್ಲ ಅಪ್ರಸ್ತುತ. ನಾನು ಹಲವಾರು ಬಾರಿ ನಿಮ್ಮ ಹತ್ರ ಹೇಳಿದ್ದೀನಿ, ನಾನು ಬಂದು ಮಾಧ್ಯಮದಲ್ಲಿ ಮಾತಾಡೋದಿರ್ಬೋದು, ವೇದಿಕೆಯಲ್ಲಿ ಮಾತಾಡೋದಿರ್ಬೋದು, ಅದರಿಂದ ಯಾವುದೇ ಬದಲಾವಣೆ ಆಗೋದಿಲ್ಲ. ಏನು ಮಾತಾಡಿದ್ರು ಯಾರ ಮುಂದೆ ಮಾತಾಡಬೇಕು ಮಾತಾಡಿದ್ರೆ ಅದು ಸೂಕ್ತ. Otherwise it is immaterial.